ಬೇಳು ಮಗನೇ. ಆ ತಾಳೆನು ಜರತಾಪೋಯ್ ಹೀನ ಭಾಗ್ಯಳೋ ನಾನು, ತಾಳೇನು ಜರತಾಪ ಹೀನ ಭಾಗ್ಯಳೋ ನಾನು, ಏನ ಬೇಳು ಮಗನೇ. ಏನಾಗುದೆಲೆ ಮುದ್ದು ಶ್ರೀನಿವಾಸ ನಿನಗೆ ಏನಾಯ್ತು ಬೇಳು ಕಂದ.
ಮಗನೇ ಶ್ರೀನಿವಾಸ, ಕಾಣಿನ ಜ್ವರತಾಪ ಹೀನಭಾಗ್ಯಳು ತಾಯಿ ಮಗನೇ.
ಅಮ್ಮ. ಹ ಹ್ಮ್.
ನನ್ನಿಂದಲೇ ಅಪ್ಪಣೆಯನ್ನು ಪಡೆದು ಮೃಗಬೇಟೆಗೆಂದು ಹೋದವನು ನೀನು.
ಹ.
ಮೃಗಬೇಟೆಯನ್ನು ಮುಗಿಸಿ ಮನೆಗೆ ಮರಳಿ ಬಂದು ಯಾವುದೋ ಚಿಂತೆಯಲ್ಲಿದ್ದೀಯ ಅಂತ ಆದರೆ ಮನಸ್ಸಿನ ಹದನವನ್ನು ಅದರ ಮೇಲೆ ಸೂಚಿಸುವ ಹಾಗೆ ಈ ಚಿಂತೆ ಯಾಕೆ?
ಹ್ಮ್. ಹ. ಹ್ಮ್. ಹ.
ತಾಯಿಯಲ್ಲಿ ಹೇಳಬಾರದೆ?
ಲಾಲಿಸಬೇಕಮ್ಮ.
ಏನನೆಂಬೆನೆ ಬಕುಳ, ಏನನೆಂಬೆನೆ ಬಕುಳ ದೇವಿಯೇ ಪೇಳುವೆಯನ್ನಲ, ದೇವಿಯೇ ಪೇಳುವೆಯನ್ನಲ.
ಅಮ್ಮ.
ಆ ಕಾನನದೊಳು ಮೃಗಬೇಟೆಗೆ ಹೋದೆಯಂತೆ, ಕಾನನದೊಳು ಮೃಗ ಬೇಟೆಗೆ ಹೋದೆ, ಮಾಲಿನಿ ಓರ್ವಳ ಕಂಡೆನು, ಮಾಲಿನಿ ಓರ್ವಳ, ಮಾಲಿನಿ ಓರ್ವಳ ಕಂಡೆನು ದಿಟವೇನು.
ಹೌದಮ್ಮ.
ಆ ಏನಾನೆಂಬೆನೆ ಕುಳಿತು ದೇವಿಯ ಕೇಳುವೆಯೆಂದಳಮ್ಮ.
ಅಮ್ಮ, ಮೊದಲಾಗಿ ನಿಮ್ಮ ಪಾದಕ್ಕೆ ವಂದಿಸುತ್ತಿದ್ದೇನಮ್ಮ.
ಹಾ, ಶ್ರೇಯಸ್ಸಾಗಲಿ.
ನಿಮ್ಮ ಅಪ್ಪಣೆಯನ್ನು ಪಡೆದು ಮೃಗಬೇಟೆಗೆ ಹೋದಂತ ನಾನು ಮೂರು ಸುತ್ತಿನ ಬೇಟೆಯನ್ನು ಆಡಿ ಒಂದು ಕಡೆಯ ವಿಶ್ರಾಂತಿ ವೇಳೆಯಲ್ಲಿ ಸುಂದರವಾದಂತಹ ತರುಣಿಯನ್ನು ನೋಡಿದೆ ನಮ್ಮ.
ಹಾ ಹ್ಮ್ ಹಾ ಯಾರು ಅವಳು, ಊರು ಯಾವುದು, ಹೆಸರೇನು, ತಂದೆ ಯಾರು, ಪರಿಚಯವನ್ನು ಕೇಳಿದ್ದೀಯಾ?
ಹೆಸರು ಪದ್ಮಾವತಿ ಎನ್ನುವುದಾಗಿ, ಆಕಾಶರಾಜ ಧರಣಿ ದೇವಿಯ ಕೋರಿಯಂತೆ ತೋಂಡ ದೇಶದೊಳಂತೆ ಅವಳನ್ನೇ ಮದುವೆಯಾಗಬೇಕೆನ್ನುವ ಆಸೆಯನ್ನು ಹೊತ್ತಿದ್ದೇನೆ.
ಹಾ ಹಾ ಹ್ಮ್ ಆಕಾಶರಾಜನಲ್ಲಿ ಹೆಣ್ಣನ್ನು ಕೇಳಬಹುದು.
ಹ
ಮದುವೆ ಮಾಡ್ಲಿಕ್ಕಾಗ್ಲಿ ಮನೆ ಕಡ್ಲಿಕ್ಕಾಗ್ಲಿ ಹಣವೆನ್ನುವುದು ಮುಖ್ಯವಾಗಿ ಬೇಕಾಗ್ತದೆ.
ಹ ಸತ್ಯ ತಾಯಿ.
ನಮ್ಮಲ್ಲಿ ಹಣವಿಲ್ಲಲ್ಲ ಕಂದ.
ಕುಬೇರನಲ್ಲಿ ಸಾಲವನ್ನು ಕೇಳಬಹುದಲ್ಲ.
ಕುಬೇರನಲ್ಲಿ ಸಾಲವನ್ನು ಪಡೆಯಬಹುದು, ತೀರಿಸುವ ಮಾರ್ಗವೇಗೆ?
ಹ ಸಾಲ ತೀರಿಸುವ ಮಾರ್ಗವನ್ನು ನಾನು ಸೂಚಿಸ್ತೇನೆ.
ಹಾ
ಅದೋ ನೋಡಿ ತಿರುಮಲ ಬೆಟ್ಟ.
ಹಾ ಹ್ಮ್
ಆ ಬೆಟ್ಟದಲ್ಲಿ ಶ್ರೀನಿವಾಸ ದೇವರಾಗಿ ನೆಲೆ ನಿಲ್ಲುತ್ತೇನೆ.
ಹಾ
ಬರುವ ಭಕ್ತಾದಿಗಳು ಕಾಣಿಕೆ ಹಾಕುತ್ತಾರೆ.
ಹಾ ಹ್ಮ್
ಆ ಕಾಣಿಕೆ ಹುಂಡಿ ಎನ್ನುವುದು ಸಮುದ್ರ ರಾಜನ ಮೂಲಕವಾಗಿ ಕುಬೇರನಿಗೆ ಸೇರುವಂತೆ ನಾನು ಮಾಡುತ್ತೇನೆ.
ಹಾ ಹಾ ಹಾ
ಅಷ್ಟು ಮಾತ್ರವಲ್ಲ, ಕೈಯನುಂಡ ಬಂದಂತ ಭಕ್ತಾದಿಗಳಿಗೆ ಸಿಹಿಯ ರೂಪದಲ್ಲಿ ಲಡ್ಡನ್ನೇ ಪ್ರಸಾದ ರೂಪವಾಗಿ ಕೊಡಲಾಗುವುದು.
ಹಾ ಲಡ್ಡನ್ನೇ ಯಾಕೆ ಕೊಡಬೇಕು?
ಅವರ ಬಾಳು ಸಿಹಿಯಾಗಿರಲಿ ಎನ್ನುವುದಾಗಿ.
ಹಾ
ಹಾಗೆ ನಮಗೆ ಜಾಗ ಕೊಟ್ಟಂತ ವರಮೂರ್ತಿ ಇದ್ದಾನೆ.
ಹಾ
ಆತನಿಗೆ ಕ್ಷೀರಾಭಿಷೇಕ ಆದ ನಂತರ ನನ್ನ ಸನ್ನಿಧಾನಕ್ಕೆ ಬಂದಿದ್ದೆ ಹೌದಾದ್ರೆ ಅವರ ಇಷ್ಟಾರ್ಥ ಈಡೇರಿಸುವ ಭಗವಂತನಾಗಿ ನೆಲೆಸ್ತೇನೆ.
ಹಾ ಹಾ ಹಾ
ಹಾಗೆ ತಿರುಪತಿ ಎಂಬ ನಾಮಕರಣ ಒದಗಿ ಬರುತ್ತದೆ.
ಹ್ಮ್
ತಿರು ಎಂದರೆ ಲಕ್ಷ್ಮಿ ಎನ್ನುವುದಾಗಿ.
ಹಾ
ಲಕ್ಷ್ಮಿಯ ಪತಿಯಾದಂತ ನನಗೆ ತಿರುಪತಿ ಎಂಬ ನಾಮಕರಣದಿಂದ ಪೂಜೆ ಸಲ್ಲುತ್ತದೆ.
ಹಾ ಹಾ
ಸಂಕಟ ಕಳೆಯುವ ವೆಂಕಟರಮಣನಾಗಿ ನೆಲೆಸಲಿಕ್ಕಿದ್ದೇನಮ್ಮ.
ಶ್ರೀನಿವಾಸ, ದ್ವಾಪರದಲ್ಲಿ ನೀನು ಕೃಷ್ಣನಾಗಿದ್ದಾಗ ಯಶೋದೆ ಮಾತೆ ನಾನಾಗಿದ್ದೆ.
ಹ ಹ ಹ
ಹದಿನಾರು ಸಾವಿರದ ಎಂಟು ಮಂದಿ ಇಪ್ಪತ್ತನೇ ಇದ್ರೂ ಕೂಡ ನಿನ್ನ ಕಲ್ಯಾಣವನ್ನು ಮಾಡುವ ನೋಡುವ ಯುಗದಲ್ಲಿ ಎಂದು ಕೇಳಿಕೊಂಡಾಗ ಕಲಿಯುಗದಲ್ಲಿ ಶ್ರೀನಿವಾಸನಾಗಿ ಜನ್ಮಕ್ಕೆ ಬರ್ತೇನಮ್ಮ.
ಹ್ಮ್ ಹ ಹ
ಬಕುಳ ಮಾತೆಯಾಗಿ ನೀವು ಬರಬೇಕು, ಕಲ್ಯಾಣವನ್ನು ಮಾಡಿಸುವ ಯೋಗವನ್ನು ಕರುಣಿಸ್ತೇನೆ ಎನ್ನುವುದಾಗಿ ಆಡಿದಂತ ಮಾತು.
ಹ್ಮ್ ಹ
ಆ ಮಾತು ಸತ್ಯವಾಯಿತು ಕಂದ.
ಹ್ಮ್
ನಿನ್ನ ಕಲ್ಯಾಣವನ್ನು ನಾನು ಮಾಡ್ತೇನೆ.
ಹ
ಶ್ರೀನಿವಾಸ ಕಲ್ಯಾಣವನ್ನು ಯಾರು ನೋಡ್ತಾರೋ, ಯಾರು ಮಾಡಿಸುತ್ತಾರೋ ಅವರ ಕಷ್ಟವರು ದೂರವಾಗ್ಲಿ, ಶ್ರೀನಿವಾಸನ ಕಲ್ಯಾಣವಾಗ್ಲಿ.
ಹ್ಮ್ ಈ ಮನೆಯಲ್ಲಿ.